ಸೂಕ್ಷ್ಮ ಅರ್ಥಶಾಸ್ತ್ರದ ವಿಶ್ಲೇಷಣೆ, PU ಉಪನ್ಯಾಸಕರ ನೇಮಕಾತಿ, KSET ಪರೀಕ್ಷೆ ಮತ್ತು ಇತರ ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೂಡ ಅನುಕೂಲವಾಗುವಂತೆ ಸೂಕ್ಷ್ಮ ಅರ್ಥಶಾಸ್ತ್ರದ ವಿಶ್ಲೇಷಣೆಯನ್ನು ಹಿಂದಿನ ವಿಡಿಯೋಗಳಲ್ಲಿ ನಾವು ಡಿಸ್ಕಷನ್ ಮಾಡಿದ್ವಿ. ವಿವರವಾಗಿ ಪ್ರತಿಯೊಂದು ಕಾನ್ಸೆಪ್ಟ್ಗಳಿಗೆ ಸಂಬಂಧಪಟ್ಟಂತೆ ಡಯಾಗ್ರಾಮ್ಗಳನ್ನು ನಾವು ಎಕ್ಸ್ಪ್ಲೇನ್ ಮಾಡಿದ್ವಿ. ಸೊ ಅಲ್ಲಿ ಇರುವಂತಹ ಎಲ್ಲ ವಿಡಿಯೋಗಳಲ್ಲಿ ನಾವು ಡಿಸ್ಕಷನ್ ಮಾಡಿರುವಂತಹ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಕೇಳ್ತಾರೆ, ಅವುಗಳಿಗೆ ನಾವು ಆನ್ಸರನ್ನು ಹೇಗೆ ಮಾಡಬಹುದು ಮತ್ತು ಯಾವ ರೀತಿಯಾಗಿ ಆ ಪ್ರಶ್ನೆಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ನೆಕ್ಸ್ಟ್ ಇರುವಂತಹ ವಿಡಿಯೋಗಳಲ್ಲಿ ನಾವು ಸೂಕ್ಷ್ಮ ಅರ್ಥಶಾಸ್ತ್ರದ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಾವು ಡಿಸ್ಕಷನ್ ಮಾಡ್ತಾ ಹೋಗ್ತಾ ಇರ್ತೀವಿ. ಅದರೊಂದಿಗೆ ಪ್ರತಿಯೊಂದು ಕ್ವಶನ್ನು ಮತ್ತು ಅದಕ್ಕೆ ಕೊಟ್ಟಿರುವಂಥ ಆಪ್ಷನ್ಗಳ ಒಂದು ವಿವರಣೆಯನ್ನು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇರ್ತೀವಿ. ಸೊ ಇದರಿಂದ ನಿಮಗೆ ಮತ್ತಷ್ಟು ಏನಾಗುತ್ತಂದ್ರೆ ಪ್ರಶ್ನೆಗಳು ಹೇಗೆ ಬರ್ತವೆ ಮತ್ತು ಅವುಗಳಿಗೆ ಕೆಲವೊಂದು ರಿಲೇಟೆಡ್ ಆನ್ಸರ್ ಕೂಡ ನಿಮಗೆ ಗೊತ್ತಾಗತ್ತೆ. ಹಾಗಾಗಿ ಇಲ್ಲಿ ಮೊದಲೇ ಒಂದು ಕ್ವಶನ್ ಏನಿದೆ ಅಂತೇಳಿ ನಾವು ನೋಡಿದಾಗ, ಅರ್ಥಶಾಸ್ತ್ರವು ಮಾನವನ ಸಾಮಾನ್ಯ ಜೀವನದ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವಾಗಿದೆ ಅಂತ ಹೇಳಿದವರು ಯಾರು ಅಂತ ಕ್ವಶನ್ ಕೇಳಿದ್ದಾರೆ. ಇದನ್ನು ಕೆಲವೊಮ್ಮೆ ಹೇಗೆ ಕೇಳ್ತಾರೆ ಅಂತಂದರೆ, ಮಾನವನ ದೈನಂದಿನ ಆರ್ಥಿಕ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ ಅಂತ ಹೇಳಿದವರು ಯಾರು, ಈ ರೀತಿಯಾಗಿ ಕೂಡ ಕ್ವಶನ್ ಕೇಳ್ತಿರ್ತಾರೆ. ಅಥವಾ ಮಾನವನ ಜೀವನದ ಬಗ್ಗೆನೇ ಸ್ಟಡಿ ಮಾಡುವಂಥದ್ದು, ಇದನ್ನು ಹೇಳಿದವರು ಯಾರು ಅಂತ ಕೂಡ ಕ್ವಶನ್ ಕೇಳ್ತಿರ್ತಾರೆ. ಹಾಗಾದರೆ ಇಲ್ಲಿ ಆಪ್ಷನ್ ನೋಡಿದಾಗ 4 ಕೊಟ್ಟಿದ್ದಾರೆ. Adam Smith, Leon Robbins, Alfred Marshall ಮತ್ತು ಸ್ಯಾಮ್ಯುಯಲ್ಸನ್ ಅಂತೇಳಿ. ಈ ಕ್ವಶನ್ ಏನಾಗಿದೆ ಅಂತಂದ್ರೆ ಇದು PUC text ಬುಕ್ಕಲ್ಲಿ ಇರುವಂಥದ್ದು. ಏಕಂತಂದ್ರೆ ಈ ರಾಬಿನ್ಸ್ ಮತ್ತು ಆಡಮ್ ಸ್ಮಿತ್, ಸ್ಯಾಮ್ಯುಯಲ್ಸನ್ ಮತ್ತು ಅಲ್ಫ್ರೆಡ್ ಮಾರ್ಷಲ್ ಇವರೆಲ್ಲರೂ ಕೂಡ ಅರ್ಥಶಾಸ್ತ್ರಜ್ಞರು. ಇವರಲ್ಲಿ ಈ ಹೇಳಿಕೆಯನ್ನು ಅಂದರೆ ಮಾನವನ ಸಾಮಾನ್ಯ ಜೀವನದ ಬಗ್ಗೆ ಅಧ್ಯಯನ ಮಾಡುವಂಥದ್ದೇ ಅರ್ಥಶಾಸ್ತ್ರ ಅಂತೇಳಿ ಹೇಳಿದವರು ಯಾರು ಅಂತಂದ್ರೆ ಅಲ್ಫ್ರೆಡ್ ಮಾರ್ಷಲ್ ಅಂತ ಹೇಳ್ತೀವಿ. ಯಾಕೆ ನಾವು ಅಲ್ಫ್ರೆಡ್ ಮಾರ್ಷಲ್ ಅವ್ರ ಬಗ್ಗೆನೇ ಅಥವಾ ಅವರೇ ಯಾಕೆ ಇದಕ್ಕೆ ಹೇಳಿದ್ದಾರೆ ಅಂತ ಹೇಳೋದಂದ್ರೆ, ಅಲ್ಫ್ರೆಡ್ ಮಾರ್ಷಲ್ ಅವರು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಸ್ಪೆಷಲ್ ಆಗಿ ಮಾನವನ ವರ್ತನೆಗೆ ಸಂಬಂಧಪಟ್ಟಂತೆ ಆರ್ಥಿಕ ಚಟುವಟಿಕೆಗಳ ಬಗ್ಗೆ ಹೆಚ್ಚು ವಿವರಗಳನ್ನು ಅಥವಾ ವಿವರಣೆಗಳನ್ನು ಕೊಟ್ಟಿದ್ದಾರೆ. ನೀವು ಸೂಕ್ಷ್ಮ ಅರ್ಥಶಾಸ್ತ್ರ ಸ್ಟಾರ್ಟ್ ಆಗೋದೇ ಏನಾಗುತ್ತಂದ್ರೆ ಈ ಕೆಲವೊಂದು ಈ ಏನು ವಾಕ್ಯ ಅಥವಾ ವ್ಯಾಖ್ಯೆಗಳ ಮೂಲಕ ಸ್ಟಾರ್ಟ್ ಆಗತ್ತೆ. ಅರ್ಥಶಾಸ್ತ್ರದಲ್ಲಿ ಸ್ಪೆಷಲಾಗಿ ನಾವು ವ್ಯಾಖ್ಯೆಗಳನ್ನು ಬಳಸ್ತಾ ಇರ್ತೀವಿ. ಆ ಟೈಮಲ್ಲಿ ಈ ನಿಜವಾಗಲೂ ಅರ್ಥಶಾಸ್ತ್ರ ಅಂದರೆ ಏನು, ಇದು ಏನನ್ನು ಅಧ್ಯಯನ ಮಾಡುತ್ತೆ, ಅನ್ನೋ ಒಂದು ಪ್ರಶ್ನೆ ಇಟ್ಟುಕೊಂಡು ಈ ಅರ್ಥಶಾಸ್ತ್ರ ಬೆಳವಣಿಗೆಯನ್ನು ಹೊಂದಿದೆ. ಹಾಗಾಗಿ ಅರ್ಥಶಾಸ್ತ್ರದಲ್ಲಿ ಸ್ಪೆಷಲ್ ಆಗಿ ಅದು ಬೆಳವಣಿಗೆ ಹೊಂದುತ್ತಿರುವ ಸಂದರ್ಭದಲ್ಲಿ ಈ ಆಡಮ್ ಸ್ಮಿತ್ ಆಗಿರ್ಬೋದು, ಲಿಯಾನ್ ರಾಬಿನ್ಸ್ ಆಗಿರ್ಬೋದು, ಸ್ಯಾಮ್ಯುಯಲ್ಸನ್ ಆಗಿರ್ಬೋದು ಮತ್ತು ಅಲ್ಫ್ರೆಡ್ ಮಾರ್ಷಲ್ ಆಗಿರ್ಬೋದು, ಇವ್ರು ಏನು ಮಾಡಿದ್ದಾರೆ ಅಂತಂದ್ರೆ ತಮ್ಮದೇ ಆದ ಬೇರೆ ಬೇರೆ ವಿವರಣೆಗಳನ್ನು ಕೊಟ್ಟು ಅರ್ಥಶಾಸ್ತ್ರ ಈ ರೀತಿಯಾಗಿ ಇದ್ರ ಬಗ್ಗೆನೇ ಅಧ್ಯಯನ ಮಾಡುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಅದರಲ್ಲಿ ಸ್ಪೆಷಲ್ ಆಗಿ ನಾಲ್ಕು ವ್ಯಾಖ್ಯೆಗಳು ಅಥವಾ ನಾಲ್ಕು ರೀತಿಯಾಗಿ ಬೇರೆ ಬೇರೆ ವಿಚಾರಗಳ ಬಗ್ಗೆನೇ ಹೇಳಿದ್ದಾರೆ. ಆದರೆ ಕಂಪ್ಲೀಟಾಗಿ ಅರ್ಥಶಾಸ್ತ್ರ ಅಂದರೆ ಏನು ಅನ್ನೋದು ಈ ನಾಲ್ಕು ವಾಕ್ಯಗಳನ್ನು ನಾವು ಅಧ್ಯಯನ ಮಾಡಿದಾಗ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ನಿಜವಾಗ್ಲೂ ನಾವು ಅರ್ಥಶಾಸ್ತ್ರ ಅಂದರೆ ಏನು ಅನ್ನೋದು ನಮ್ಗೆ ಕನ್ಫರ್ಮ್ ಆಗುತ್ತೆ. ಹಾಗಾದ್ರೆ ಇಲ್ಲಿ ಇವರ ವಾಕ್ಯಗಳನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ಡಿಸ್ಕಷನ್ ಮಾಡಿದ್ವಿ. ಆದರೆ ನಮಗೆ ಈಗ ಗೊತ್ತಾಗಬೇಕಾಗಿದ್ದ ಆನ್ಸರ್ ಏನು ಅಂತಂದ್ರೆ, ಈಗ ಆಡಮ್ ಸ್ಮಿತ್ ಅವರು ಇವರು ಸಂಪತ್ತಿನ ಬಗ್ಗೆ ಹೇಳಿದ್ದಾರೆ, ಅರ್ಥಶಾಸ್ತ್ರವು ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುವಂಥದ್ದು. ರಾಬಿನ್ಸ್ ಅವರು ಕೊರತೆ ಬಗ್ಗೆ ಹೇಳ್ತಾರೆ, ಇವರು ಸ್ಯಾಮ್ಯುಯಲ್ಸನ್ ಅವರು ಯೋಗಕ್ಷೇಮದ ಬಗ್ಗೆ ಹೇಳ್ತಾರೆ. ಇನ್ನು ಅಲ್ಫ್ರೆಡ್ ಮಾರ್ಷಲ್ ಅವರು ಕೂಡ ಇವರು ಕೂಡ ಯೋಗಕ್ಷೇಮ ಪ್ಲಸ್ ಮಾನವನ ದೈನಂದಿನ ಆರ್ಥಿಕ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಫ್ರೆಡ್ ಮಾರ್ಷಲ್ ಅವರು ಅನ್ನೋದು ಕರೆಕ್ಟ್ ಆನ್ಸರ್. ಅಂದರೆ ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿದಾಗ ನಾವು ಫೈಂಡ್ ಔಟ್ ಮಾಡಬೇಕಾಗಿದೆ ಏನಪ್ಪ ಅಂತಂದರೆ, ನಮಗೆ ಇದ್ರ ಬಗ್ಗೆ ಸ್ವಲ್ಪ ಆದರೂ ಗೊತ್ತಿದ್ದರೆ ಮಾತ್ರ ನಾವು ಆನ್ಸರನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ನಮಗೆ ಆನ್ಸರನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಟ್ಲೀಸ್ಟು ಇವರು ಮೇಲೆ ಇರುವವರು ಇನ್ನೊಂದು ಹೇಳ್ಬೇಕಂದ್ರೆ ನೆಗೆಟಿವ್ ಅಥವಾ ಕೆಲವೊಂದು ಏನು ಮೈನಸ್ ಪಾಯಿಂಟ್ ಮೆಥಡ್ ಅಂತ ಕೂಡ ಬರುತ್ತೆ. ಇದರ ಅರ್ಥ ಏನು, ಮೊದಲಿಗೆ ಈ ಕ್ವಶನ್ಗೆ ಯಾವುದು ರಿಲೇಟೆಡ್ ಇಲ್ಲ ಅನ್ನೋದನ್ನು ಮೊದಲು ನಾವು ಏನು ಮಾಡಬೇಕು, ತೆಗಿಬೇಕು. ಆವಾಗ ನಮಗೆ ಸಿಗೋದು ಯಾವ್ದು ಸಿಗುತ್ತಂದ್ರೆ ಯಾವುದು ಕರೆಕ್ಟ್ ಇದೆ ಅದು ಸಿಗುತ್ತೆ. ಈ ಮೆಥಡ್ ಕೂಡ ಬಳಸ್ತಾ ಇರ್ತಾರೆ ಬಹಳ ವಿದ್ಯಾರ್ಥಿಗಳು ಎಕ್ಸಾಮ್ಸನ್ನು ಬರೆಯುವಾಗ. ಅದರಲ್ಲಿ ಇನ್ನೊಂದು ಟೆಕ್ನಿಕ್ ಏನು ಅಂತಂದ್ರೆ, ಈಗ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ಗಳನ್ನು ಅಬ್ಜೆಕ್ಟ್ ಟೈಪ್ ಕ್ವಶನ್ಸ್ಗಳನ್ನೇ ಕ್ವಶನ್ ಪೇಪರಲ್ಲಿ ಕೇಳ್ತಾರೆ. ಹಾಗಾಗಿ ಬಹಳ ಜನ ಕೆಲವೊಂದು ಮೆಥಡ್ಸ್ಗಳನ್ನ ಯೂಸ್ ಮಾಡ್ತಾ ಇರ್ತಾರೆ. ಯಾವ ಮೆಥಡನ್ನು ಯೂಸ್ ಮಾಡಿದ್ರೆ ನಮ್ಗೆ ಅಬ್ಜೆಕ್ಟ್ ಟೈಪ್ ಕ್ವಶನ್ಸ್ಗಳಿಗೆ ಅಥವಾ ಬಹು ಆಯ್ಕೆ ಪ್ರಶ್ನೆಗಳಿಗೆ ನಾವು ಸರಳವಾಗಿ ಆನ್ಸರ್ ಮಾಡಬಹುದು ಅನ್ನೋದನ್ನು ಕೆಲವರು ಟೆಕ್ನಿಕನ್ನು ಕಲ್ತ್ಕೊಂಡಿರ್ತಾರೆ. ಅದರಲ್ಲಿ ಒಂದು ಟೆಕ್ನಿಕ್ ಯಾವುದು ಅಂದ್ರೆ, ಮೊದಲಿಗೆ ಏನು ಮಾಡಬೇಕು, ನಮಗೆ ಈ ಪ್ರಶ್ನೆಗೆ ಯಾವುದು ಸಮೀಪವಾದ ಆನ್ಸರ್ ಅಲ್ಲ ಅನ್ನೋದನ್ನು ಮೊದಲು ಏನು ಮಾಡಬೇಕು, ತೆಗಿಬೇಕು. ಅದಾದಮೇಲೆ ನಮಗೆ ಸಿಗುವಂಥದ್ದು ಯಾವುದು ಅಂದ್ರೆ ಅಲ್ಫ್ರೆಡ್ ಮಾರ್ಷಲ್ ಅವರು, ಇದು ಕರೆಕ್ಟ್ ಆನ್ಸರ್ ಆಗತ್ತೆ. ಇನ್ನು ನೆಕ್ಸ್ಟ್ ವಿಡಿಯೋ ನಾವು ನೆಕ್ಸ್ಟ್ ಒಂದು ಏನು ಕ್ವಶನ್ ಇದೆ, ಸೊ ಅದು ನೋಡೋಣ, ಅದು ಯಾವ ರೀತಿಯಾಗಿ ಕ್ವಶನ್ ಇದೆ ಅಂಥೇಳಿ.
ಇಲ್ಲಿ ಎರಡನೇ ಕ್ವಶನ್ ಬಹಳ ವಿಶೇಷವಾಗಿರುವಂಥದ್ದು. ಕ್ವಶನ್ಸ್ಗಳನ್ನ ಯಾವ ರೀತಿಯಾಗಿ ಕೇಳ್ತಾರೆ ಅನ್ನೋದೇ ನಮಗೆ ಮೊದಲ ಗೊತ್ತಾಗಬೇಕಾಗತ್ತೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ. ಮತ್ತು ಆ ಕ್ವಶನ್ ಕೇಳ್ತಾರೆ ಅಂದಮೇಲೆ ಅದಕ್ಕೆ ಬಹಳನ ಅರ್ಥ ಇರುತ್ತೆ. ಹಾಗಾದ್ರೆ ಇಲ್ಲೊಂದು ಕ್ವಶನ್ ಇದೆ ನೋಡಿ, ಎರಡನೇದು, ಅರ್ಥಶಾಸ್ತ್ರದಲ್ಲಿ ಅಥವಾ ಅರ್ಥಶಾಸ್ತ್ರದಲ್ಲಿ ಅದರ ಅಧ್ಯಯನದ ಮೂಲಭೂತ ಸಮಸ್ಯೆ ಏನು? ಅಂದರೆ ಅರ್ಥಶಾಸ್ತ್ರವನ್ನು ಯಾಕೆ ನಾವು ಅಧ್ಯಯನ ಮಾಡ್ತೀವಿ, ಅದರ ಮೂಲ ವಿಷಯ ಏನು ಅಥವಾ ಅದರ ಸಮಸ್ಯೆ ಏನು ಅನ್ನೋದನ್ನು ಕ್ವಶನ್ ಕೇಳಿದ್ದಾರೆ. ಭಾಳ ಶಾರ್ಟ್ ಮೆಥಡ್ ಅನಿಸುತ್ತೆ, ಬಟ್ ಅದರ ವಿವರಣೆ ಭಾಳ ಇದೆ. ಮತ್ತು ಪ್ರಶ್ನೆಗೆ ನಾವು ಆನ್ಸರ್ ಮಾಡೋದು ಕೂಡ ಭಾಳ ಇಲ್ಲಿ ಸ್ವಲ್ಪ ಕಠಿಣ ಆಗತ್ತೆ. ಅರ್ಥಶಾಸ್ತ್ರ ಅಧ್ಯಯನದ ಮೂಲಭೂತ ಸಮಸ್ಯೆ ಏನು ಅಥವಾ ಅರ್ಥಶಾಸ್ತ್ರ ಅಧ್ಯಯನ ಮಾಡಬೇಕು ಯಾಕೆ, ಅದನ್ನು ಮಾಡಿದರೆ ಏನು ನಮಗೆ ಅರ್ಥ ಆಗುತ್ತೆ ಅಂತೇಳಿ ಹೀಗೆ ಕೇಳುವಂಥದ್ದು. ಒಂದನೇದು ಆಪ್ಷನ್ ಏನಿದೆ, ಅಪರಿಮಿತ ಬಯಕೆಗಳು. ಎಸ್, ಇದು ಕರೆಕ್ಟ್ ಆಗುತ್ತೆ. ಯಾಕಂದರೆ ಮಾನವ ಬಯಕೆಗಳು ಏನಾಗಿದಾವ, ಅಪರಿಮಿತ ಬಯಕೆಗಳದಾವ. ಅದರೊಂದಿಗೆ ಅಪರಿಮಿತವಾದ ವಿಧಾನಗಳು ಕೂಡ ಅದಾವ. ಅಪರಿಮಿತಿ ವಿಧಾನಗಳು ಅಂದರೆ ಕೆಲವೊಂದು ವಿಧಾನಗಳು ಬಳಸ್ತೀವಿ ಅಂತ ಆಯಿತು. ಇನ್ನು ಕೊರತೆ ಮತ್ತು ಇನ್ನೊಂದು ನಮ್ಮೆಲ್ಲರ ಬಯಕೆಗಳನ್ನು ಪೂರೈಸುವ ಯಂತ್ರ ಅಂತೇಳಿ. ಇಲ್ಲಿ ಕ್ವಶನ್ ಹೇಗಿದೆ ಮತ್ತು ಅದಕ್ಕೆ ಆನ್ಸರ್ ಅಥವಾ ಆಪ್ಷನ್ಗಳನ್ನ ಯಾವ ರೀತಿ ಕೊಟ್ಟಿದ್ದಾರೆ ಅಂದ್ರೆ ಆಲ್ಮೋಸ್ಟ್ ಇದರಾಗ ಏನು ಅನ್ಸುತ್ತಂದ್ರೆ ಮಾನವನ ಬಯಕೆಗಳು ಅಪರಿಮಿತವಾಗಿವೆ ಅಂತೇಳಿ ಆನ್ಸರ್ ಮಾಡಿಬಿಡ್ತೀವಿ. ಕೆಲವೊಮ್ಮೆ ನಮ್ಮೆಲ್ಲ ಬಯಕೆಗಳು ಏನಾಗಿದಾವೆ, ಪೂರೈಸುವ ಯಂತ್ರ ಅಂತ ಕೂಡ ಮಾಡಿಬಿಡ್ತೀವಿ. ಆದರೆ ನಿಜವಾಗ್ಲೂ ಆನ್ಸರ್ ಯಾವುದು ಅಂದ್ರೆ ಕೊರತೆ. ಯಾಕಂತಂದ್ರೆ ಅರ್ಥಶಾಸ್ತ್ರ ಅನ್ನೋ ವಿಷಯ ಯಾವುದ್ರ ಮೇಲೆ ಹೆಚ್ಚು ಫೋಕಸ್ ಮಾಡುತ್ತಂತಂದ್ರೆ, ಪ್ರಾರಂಭದಲ್ಲಿ ಆಡಮ್ ಸ್ಮಿತ್ ಹೇಳಿದರು ಅರ್ಥಶಾಸ್ತ್ರವು ಸಂಪತ್ತನ್ನು ಅಥವಾ ರಾಷ್ಟ್ರಗಳ ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುತ್ತೆ ಅಂತ ಹೇಳಿದರು. ಆಲ್ಫ್ರೆಡ್ ಮಾರ್ಷಲ್ ಅವರು ಮಾನವನ ಯೋಗಕ್ಷೇಮದ ಕುರಿತು ಅಧ್ಯಯನ ಮಾಡುತ್ತೆ ಅಂತ ಹೇಳಿದರು. ರಾಬಿನ್ಸ್ ಅವರು ಹೇಳಿದರು ಕೊರತೆ ಬಗ್ಗೆ. ಹಾಗಾದ್ರೆ ಇಲ್ಲಿ ಕೊರತೆ ಅನ್ನೋದು ಏನು ಅಂತಂದ್ರೆ ನಮಗೆ ಬೇಕಾದ ಎಲ್ಲ ಸಂಪನ್ಮೂಲಗಳು ನಮಗೆ ಬೇಕಾದಷ್ಟು ಇಲ್ಲ. ಎಸ್, ನಮಗೆ ಬೇಕಾದಷ್ಟು ಸಂಪನ್ಮೂಲ ಇಲ್ಲ. ಹಾಗಾಗಿ ಎಲ್ಲ ಸಂಪನ್ಮೂಲಗಳು ಹೇಗಿದಾವ ಅಂದ್ರೆ ಕೊರತೆಯಲ್ಲಿದ್ದಾವೆ. ನಮಗೆ ಹಣ, ನಮಗೆ ಬೇಕಾದಷ್ಟು ಹಣ ನಮಗೆ ಸಿಗೋದಿಲ್ಲ. ಭೂಮಿ, ನಮಗೆ ಬೇಕಾದಷ್ಟು ಭೂಮಿ ನಮಗಿಲ್ಲ. ಅಥವಾ ಇತರ ನೀರು, ಭೂಮಿ, ನೀರು ಯಾವುದೇ ಆಗಿರ್ಬೋದು, ಯಾವುದೇ ಸಂಪನ್ಮೂಲ ಆಗಿರ್ಬೋದು, ನಮಗೆ ಬೇಕಾದಷ್ಟು ಇಲ್ಲ. ಅದು ಯಾವಾಗಲೂ ಏನಾಗಿದೆ, ಕೊರತೆಯಲ್ಲಿನೇ ಇದೆ. ಸಂಪನ್ಮೂಲ ಕೊರತೆಯಲ್ಲಿರೋದ್ರಿಂದ ಆಯ್ಕೆಯ ಸಮಸ್ಯೆ ಹುಟ್ಟಿಕೊಳ್ಳುತ್ತದೆ. ಈ ಸಮಸ್ಯೆಯನ್ನು ಸಾಲ್ವ್ ಮಾಡೋದೇ ಯಾವುದು ಅಂದ್ರೆ ಅರ್ಥಶಾಸ್ತ್ರದ ಮುಖ್ಯ ಉದ್ದೇಶ. ಅಂತಂದ್ರೆ ಈಗ ಒಬ್ಬ ಅನುಭೋಗಿ ಹತ್ರ 1000 ರೂಪಾಯಿ ಮಾತ್ರ ಇದೆ.
ಹಾಗಾದರೆ ಇದು ಏನಾಗಿದೆ ಅಂದ್ರೆ ಆಗೈತಿ, ಇದು ಕೊರತೆಯಲ್ಲಿದೆ ಅಂತ ಅರ್ಥ. ಯಾಕಂದ್ರೆ ನಮಗೆ ಬೇಕಾಗಿದ್ದು 10,000 ರೂಪಾಯಿ, ಆದರೆ ನನ್ನ ಹತ್ರ ಇದ್ರದ್ದೆಷ್ಟು? 1,000 ರೂಪಾಯಿ ಮಾತ್ರ. ಹಾಗಾಗಿ ನಾನೇನು ಮಾಡ್ತೀನಿ ಅಂದ್ರೆ ಈ 1,000 ರೂಪಾಯಿದಲ್ಲಿ ಯಾವ ಸರಕು ನನಗೆ ಅವಶ್ಯಕವಾಗಿ ಬೇಕೇ ಆಗಿರುತ್ತಲ್ಲ ಅಂಥದ್ದನ್ನು ಮೊದಲು ಕೊಂಡ್ಕೊಳ್ತೀನಿ, ಆಮೇಲೆ ಉಳಿದದ್ದನ್ನು ಕೊಂಡ್ಕೊಳ್ತೀನಿ. ಯಾಕಂದ್ರೆ ನನಗೆ ಬೇಕಾದಂಥ ಎಲ್ಲಗಳನ್ನ ಕೊಂಡ್ಕೊಳ್ಳಿಕ್ಕೆ ನನಗೆ 10,000 ಬೇಕು, ಬಟ್ ನನ್ನ ಹತ್ರ ಇರೋದು 1,000 ಮಾತ್ರ. ಹಾಗಾಗಿ ಇದು ಕೊರತೆಯಲ್ಲಿದೆ ಸಂಪನ್ಮೂಲ. ಹಾಗಾಗಿ ನಾ ಅವಶ್ಯಕವಿದ್ದದ್ದನ್ನು ಮೊದಲು ಕೊಂಡ್ಕೊಳ್ತೀನಿ, ಅದಾದಮೇಲೆ ಉಳಿದದ್ದನ್ನು ಕೊಂಡ್ಕೊಳ್ತೀನಿ ಅಂತ ಅರ್ಥ. ಹಾಗಾಗಿ ಕೊರತೆ ಅನ್ನೋದು ಈ ಅರ್ಥಶಾಸ್ತ್ರದ ಮೂಲಭೂತ ಸಮಸ್ಯೆಗೆ ಅಥವಾ ಅರ್ಥಶಾಸ್ತ್ರದ ಅಧ್ಯಯನಕ್ಕೆ ಒಂದು ಪ್ರಮುಖವಾದ ಅಂಶ ಅಂತಲೇ ಕರಿತೀವಿ. ಹಾಗಾಗಿ ಕೊರತೆ ಅನ್ನೋದು ಆನ್ಸರ್. ಇನ್ನು ನೆಕ್ಸ್ಟ್ ಮೂರನೇ ಕ್ವಶನ್ನ ನೋಡೋಣ, ಅದು ಯಾವ ರೀತಿಯಾಗಿದೆ ಅಂಥೇಳಿ. ಇದು ಮೂರನೇ ಒಂದು ಕ್ವಶನು. ಸೊ ಈ ರೀತಿಯಾದ ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇರ್ತಾರೆ. ಸೊ ಪ್ರಶ್ನೆ ಯಾವ ರೀತಿಯಾಗಿದೆ ಅಂತಂದ್ರೆ, ಸೂಕ್ಷ್ಮ ಅರ್ಥಶಾಸ್ತ್ರ ಇದಕ್ಕೆ ಸಂಬಂಧಿಸಿದೆ. ಎಸ್, ಇಲ್ಲಿ ಆಲ್ಮೋಸ್ಟ್ ನಿಮಗೆ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಕಾನ್ಸೆಪ್ಟ್ಗಳು ನೀವು ಸ್ಟಡಿ ಮಾಡಿದರೆ ನಿಮಗೆ ಇಲ್ಲಿ ಡಿಫ್ರೆನ್ಸನ್ನು ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ಬೋದು. ಹಾಗಾದ್ರೆ ಇಲ್ಲಿ 4 ಆಪ್ಷನ್ ಇವೆ. ಸೊ ಒಂದನೇದು ಇಡೀ ಆರ್ಥಿಕತೆಗೆ ಸಂಬಂಧಪಟ್ಟಿರುವಂಥದ್ದು ಅಂತಂದ್ರೆ, ಇಡೀ ಆರ್ಥಿಕತೆಗೆ ಸಂಬಂಧಪಟ್ಟಿರುವಂಥ ಶಾಸ್ತ್ರ ಯಾವುದು ಅಂತಂದ್ರೆ ಸಮಗ್ರ ಅರ್ಥಶಾಸ್ತ್ರ, ಅದು ಸೂಕ್ಷ್ಮ ಅರ್ಥಶಾಸ್ತ್ರ ಅಲ್ಲ. ಇನ್ನು ನೆಕ್ಸ್ಟು ಎರಡನೇದು ಆರ್ಥಿಕತೆಯ ವಿವಿಧ ವಲಯಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಎಸ್, ಈ ವಲಯಗಳ ಬಗ್ಗೆ ಸ್ಟಡಿ ಮಾಡೋದು ಯಾವುದು ಅಂತಂದ್ರೆ ಸಮಗ್ರ ಅರ್ಥಶಾಸ್ತ್ರ. ಹಾಗಾಗಿ ಇದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ವಿಷಯ ಅಲ್ಲ. ಇನ್ನು ನೆಕ್ಸ್ಟು ಲಾಸ್ಟ್ನೇದು ಕೂಡ ನೋಡಿ, ಇಡೀ ಆರ್ಥಿಕತೆಯೊಳಗಿನ ಪರಸ್ಪರ ಕ್ರಿಯೆಗಳಿಗೆ ಅಥವಾ ಅಧ್ಯಯನ ಮಾಡುವಂಥ ಶಾಸ್ತ್ರ ಸೂಕ್ಷ್ಮ ಅರ್ಥಶಾಸ್ತ್ರ ಅಲ್ಲ, ಇದು ಕೂಡ ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಹಾಗಾಗಿ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದ್ಯಾವುದು ಅಂತಂದ್ರೆ ವೈಯಕ್ತಿಕ ಆರ್ಥಿಕ ಚಟುವಟಿಕೆಗಳ ಅಥವಾ ಘಟಕಗಳ ವರ್ತನೆಯ ಅಧ್ಯಯನವನ್ನು ಮಾಡುವಂಥ ಶಾಸ್ತ್ರನ ಯಾವುದು ಅಂತಂದ್ರೆ ಈ ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರಿತೀವಿ. ಎಸ್, ಇದ್ರ ಬಗ್ಗೆ ನಿಮ್ಗೆ ಗೊತ್ತಾಗಬೇಕಾದ್ರೆ ನಾವು ಏನು ಮಾಡಬೇಕಾಗತ್ತಂದ್ರೆ ಈ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಡಿಫರೆನ್ಸನ್ನು ನಾವು ಸ್ಟಡಿ ಮಾಡಿರ್ಬೇಕು. ಆವಾಗ ಇದಕ್ಕೆ ನಾವು ಆನ್ಸರನ್ನು ಈಸಿಯಾಗಿ ನಾವು ಮಾಡಲಿಕ್ಕೆ ಸಾಧ್ಯ ಇದೆ. ಇದು ನಾಲ್ಕನೆಯ ಒಂದು ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ಹೈಲೈಟ್ ಮಾಡಿರುವಂಥದ್ದು ಯಾವ ರೀತಿಯಾಗಿದೆ, ಇಲ್ಲಿ ಕೂಡ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಕ್ಕೆ ಇರುವಂಥ ವ್ಯತ್ಯಾಸಕ್ಕನುಗುಣವಾಗಿಯೇ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ಪ್ರಶ್ನೆ ಯಾವ ರೀತಿಯಾಗಿದೆ ಅಂದ್ರೆ, ಈ ಕೆಳಗಿನವುಗಳಲ್ಲಿ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರದ ಹೇಳಿಕೆ ಅಂತ ಕೇಳಲಾಗಿದೆ. ಹಾಗಾದರೆ ಹೇಳಿಕೆಗಳನ್ನು ನಾವು ಈಗ ನೋಡೋಣ. ನಿಜವಾದ ದೇಶೀಯ ಉತ್ಪಾದನೆಯು ಕಳೆದ ವರ್ಷಕ್ಕೆ 2.5%ರಷ್ಟು ಹೆಚ್ಚಾಗಿದೆ. ಹಾಗಾದ್ರೆ ದೇಶ ಅಂತ ಬಂದಾಗ ಅಥವಾ ದೇಶದ ಒಟ್ಟಾರೆ ಉತ್ಪಾದನೆ ಅಂತ ಬಂದಾಗ ಇದು ಸೂಕ್ಷ್ಮ ಅರ್ಥಶಾಸ್ತ್ರದ ಅಧ್ಯಯನ ಅಲ್ಲ. ಹಾಗಾಗಿ ಇದು ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿದೆ.
ನೆಕ್ಸ್ಟು ಎರಡನೇದು, ನಿರುದ್ಯೋಗಿಗಳು ಅಥವಾ ನಿರುದ್ಯೋಗವು ಕಳೆದ ವರ್ಷ ಕಾರ್ಮಿಕರ 9.8% ಇತ್ತು. ಎಸ್, ಇದು ಕೂಡ ನಿರುದ್ಯೋಗ ಅನ್ನೋದು ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದು, ಹಾಗಾಗಿದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದು ಅಲ್ಲ. ಇನ್ನು ಅದೇ ರೀತಿ ಸಾಮಾನ್ಯ ಬೆಲೆ ಮಟ್ಟವು ಕಳೆದ ವರ್ಷ 4% ಹೆಚ್ಚಾಗಿತ್ತು. ಎಸ್, ಸಾಮಾನ್ಯ ಬೆಲೆ ಮಟ್ಟ ಅಂದ್ರೆ ಸಾಮಾನ್ಯವಾಗಿ ದೇಶದಲ್ಲಿರುವ ಎಲ್ಲ ಒಟ್ಟು ಬೆಲೆಯ ಮಟ್ಟವನ್ನು ಹೇಳಿಕೊಡುವಂಥದ್ದು, ಹೋಲ್ಸೇಲ್ ಪ್ರೈಸನ್ನು ಹೇಳಿಕೊಡುತ್ತೆ. ಹಾಗಾಗಿ ಇದು ಕೂಡ ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕಾನ್ಸೆಪ್ಟ್. ಹಾಗಾದರೆ ಈಗಿರುವಂಥದ್ದು ಈ ಆನ್ಸರ್ ಆಗುತ್ತೆ, ಯಾಕಂದ್ರೆ ಗೋಧಿಯ ಬೆಲೆ ಅದರ ಬೇಡಿಕೆಯನ್ನು ನಿರ್ಧರಿಸುತ್ತದೆ. ಎಸ್, ನಾವು ಅಧ್ಯಯನ ಹೆಂಗೆ ಮಾಡ್ತೀವಿ ಅಂತಂದ್ರೆ ಒಂದು ನಿರ್ದಿಷ್ಟ ಸರಕಿನ ಬೆಲೆ ಮತ್ತು ಅದರ ಬೇಡಿಕೆ, ಬೆಲೆಯಲ್ಲಿ ಹೆಚ್ಚಾದರೆ ಅದರ ಬೇಡಿಕೆಯಲ್ಲಿ ಕಡಿಮೆ ಆಗತ್ತೆ ಮತ್ತು ಬೆಲೆಯಲ್ಲಿ ಕಡಿಮೆ ಆದರೆ ಅದರ ಬೇಡಿಕೆಯಲ್ಲಿ ಹೆಚ್ಚಾಗತ್ತೆ ಅನ್ನೋದನ್ನು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ನಾವು ಅಧ್ಯಯನ ಮಾಡ್ತೀವಿ. ಹಾಗಾಗಿ ಈ ಒಂದು ನಾಲ್ಕನೇ ಆನ್ಸರ್, ನಾಲ್ಕನೇ ಕ್ವಶನಿಗೆ ಈ ಆನ್ಸರ್ ಏನಾಗುತ್ತೆ, ಕರೆಕ್ಟ್ ಆಗುತ್ತೆ. ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಆ ಪ್ರಶ್ನೆಗಳು ಯಾವ ರೀತಿಯಾಗಿ ಇರ್ತಾವಂದ್ರೆ ನಾವು ಏನು ಮಾಡಬೇಕಾಗತ್ತೆ, ಅವುಗಳನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು, ಯಾವುದು ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ ಅಂಥೇಳಿ. ನೆಕ್ಸ್ಟ್ ನೋಡೋಣ ಯಾವ ಕ್ವಶನ್ ಇದೆ ಅಂಥೇಳಿ. ಎಸ್, ಐದನೇ ಕ್ವಶನ್ ಇದೆ ನೋಡಿ. ಸೊ ಈ ಕ್ವಶನ್ ಯಾವ ರೀತಿಯಾಗಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೋದು. ಅಂದ್ರೆ ಇಲ್ಲಿ ಹೊಂದಾಣಿಕೆಯಾಗದ ಒಂದನ್ನು ಕಂಡುಹಿಡಿಯಿರಿ ಅಂತಂದ್ರೆ ಇದರಲ್ಲಿ ಮೂರು ಆಲ್ಮೋಸ್ಟ್ ಸೇಮ್ ಇದಾವ, ಒಂದು ಮಾತ್ರ ಬದಲಾವಣೆಯಾಗಿದೆ ಅಂತ ಹೇಳ್ತೀವಿ. ಸೊ ಅದು ಯಾವುದು ಅಂತ ಅನ್ನೋದನ್ನು ಮೊದಲು ಫೈಂಡ್ ಔಟ್ ಮಾಡೋಣ. ಹಾಗಾದ್ರೆ ಇಲ್ಲಿ ಸಾಂಪ್ರದಾಯಿಕ ಪಂಥದ ಅರ್ಥಶಾಸ್ತ್ರಜ್ಞರು ಮತ್ತು ಈ ಏನು ಅರ್ಥಶಾಸ್ತ್ರದ ಕೆಲವೊಬ್ಬ ಅರ್ಥಶಾಸ್ತ್ರಜ್ಞರು ಕೆಲವು ವಿಚಾರಗಳನ್ನು ಏನು ಮಾಡಿದ್ದಾರೆ, ಪ್ರಸ್ತುತಪಡಿಸಿದ್ದಾರೆ. ಸೊ ಅವ್ರ ಬಗ್ಗೆ ಇರುವಂತಹ ಒಂದು ಇದು ಕ್ವಶನು. ಹಾಗಾದ್ರೆ ಫಸ್ಟ್ ಕ್ವಶನ್ ಏನಿದೆ, ಕ್ವಶನ್ ಇರುವಂಥದ್ದು, ಅದಕ್ಕೆ ಆನ್ಸರ್ ಅಥವಾ ಆಪ್ಷನ್ಗಳು ಏನಿದಾವೆ ಅಂತಂದ್ರೆ, ಒಂದೇದು ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಬಗ್ಗೆ ಒಂದು ವಿಚಾರಣೆ ಅಂತ ಹೇಳಿದೆ. ಸೊ ಇದೊಂದು ಗ್ರಂಥ, ಇದನ್ನು ಯಾರು ಬರ್ದಾರಂತಂದ್ರೆ ಆಡಮ್ ಸ್ಮಿತ್ ಅವರು ಬರೀತಾರೆ. ಇದು 1776ರಲ್ಲಿ ಈ ಒಂದು ಗ್ರಂಥವನ್ನು ಬರೀತಾರೆ. ಇಲ್ಲಿಂದ ಏನಾಗುತ್ತಂತಂದರೆ ಅರ್ಥಶಾಸ್ತ್ರಕ್ಕೆ ಮತ್ತಷ್ಟು ಮಹತ್ವ ಬರುತ್ತೆ. ಹಾಗಾಗಿ ಶಾಸ್ತ್ರಕ್ಕೆ ಈ ಆಡಮ್ ಸ್ಮಿತ್ ಅವರು ಕೊಟ್ಟಂಥ ಮಹತ್ತರ ಕೊಡುಗೆ ಅಂತ ನಾವು ಹೇಳ್ತೀವಿ. ಹಾಗಾಗಿ ಇದು ಎ ಆಪ್ಷನ್ ಆಗಿದೆ. ಇನ್ನು ನೆಕ್ಸ್ಟು ಆ ಆನ್ಸರು ಅನ್ನೋದು ಏನಂತಂದ್ರೆ ಇಲ್ಲಿ ಅರ್ಥಶಾಸ್ತ್ರದ ತತ್ವಗಳು ಅಂಥೇಳಿ.
ಅರ್ಥಶಾಸ್ತ್ರದ ತತ್ವಗಳು ಅಂಥೇಳಿದೆಯಲ್ಲ, ಇದು ಅಲ್ಫ್ರೆಡ್ ಮಾರ್ಷಲ್ ಅವರು ಬರೆದಿರುವಂತಹ ಒಂದು ಗ್ರಂಥ ಇದು. ಸೊ ಇದನ್ನು ಮೇ ಬಿ 1890ರಲ್ಲಿ ಬರೆದಿರುವಂಥ ಒಂದು ಗ್ರಂಥ ಇದು. ಸೊ ಹಾಗಾಗಿ ಇದು ಕೂಡ ಅರ್ಥಶಾಸ್ತ್ರದ ವಿಷಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ನೆಕ್ಸ್ಟು ಅಲ್ಫ್ರೆಡ್ ಮಾರ್ಷಲ್ ಅವರು ಕೆಲವೊಂದು ಸಿದ್ಧಾಂತಗಳನ್ನ ಮಂಡಿಸಿದ್ದಾರೆ. ಅದರಲ್ಲಿ ಈ ಕ್ಯಾಟರೀಸ್ ಪ್ಯಾರಿಬಸ್ ಅಂಥೇಳಿ ಒಂದು ನಿಯಮ ಇದೆ. ಇದೇನು ಹೇಳುತ್ತಂತಂದ್ರೆ, ನಿರ್ದಿಷ್ಟ ಏನು ಸರಕಾಗಿರ್ಬೋದು, ಆ ಸರಕಿನ ಬೇಡಿಕೆ ಅಥವಾ ಅದರ ಪೂರೈಕೆಯಲ್ಲಿ ಬದಲಾವಣೆ ಆಗಬೇಕಾದ್ರೆ ಬೆಲೆಯಲ್ಲಿ ಹೆಚ್ಚು ಕಡಿಮೆ ಆದಾಗ ಅಂತಂದ್ರೆ ಒಂದು ಅಂಶದ ಬದಲಾವಣೆಯಿಂದ ಇನ್ನೊಂದು ಅಂಶದಲ್ಲಿ ಬದಲಾವಣೆ ಆಗುತ್ತೆ ಇತರ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ ಅನ್ನೋ ಒಂದು ವಿಷಯವನ್ನು ಹೇಳಿಕೊಡುವಂಥದ್ದು ಈ ನಿಯಮ ಅಂತ ಹೇಳ್ತೀವಿ. ಹಾಗಾಗಿ ಇವೆಲ್ಲವೂ ಕೂಡ ಒಂದೇ ರೀತಿಯಾಗಿವೆ. ಆದ್ರೆ ಈ ಮೂರನೇದು ಅಂದರೆ ಈ ಆಪ್ಷನ್ ಏನಾಗಿದೆ, ಆರ್ಥಿಕ ವಿಜ್ಞಾನದ ಸ್ವಾಭಾವಿಕ ಮತ್ತು ಮಹತ್ವ ಅನ್ನೋದು ಇದು ಇವರಿಗೆ ಅಥವಾ ಈ ಒಂದು ಮೂರು ವಿಷಯಗಳಿಗೆ ಇದು ಹೋಲೋದಿಲ್ಲ. ಹಾಗಾಗಿ ಇದು ಸ್ವಲ್ಪ ಚೇಂಜ್ ಇರೋದ್ರಿಂದ ಇದನ್ನು ನಾವೇನು ಮಾಡ್ಬೋದು, ಹೊಂದಾಣಿಕೆಯಾಗದ ಒಂದು ಅಂಶ ಅಂತೇಳಿ ಕರಿತೀವಿ. ಹಾಗಾಗಿ ಇದನ್ನು ನಾವೇನು ಮಾಡ್ಬೋದು, ಟಿಕ್ ಮಾಡ್ಬೋದು. ನೆಕ್ಸ್ಟ್ ಕ್ವಶನು, ಆರನೇ ಕ್ವಶನ್, ಇದು ಕೂಡ ಬಹಳ ವಿಶೇಷವಾಗಿರುವಂಥ ಪ್ರಶ್ನೆ ಕೂಡ ಹೌದು. ಯಾಕಂತಂದ್ರೆ ಇಲ್ಲಿ ಕ್ವಶನ್ ಹೇಗೆ ಕೇಳಲಾಗಿದೆ ಅಂತ ನೋಡ್ಬೋದು ನಾವೀಗ. ಸಮತೋಲನದ ಮೇಲೆ ಅಥವಾ ಸಮತೋಲನದ ಬೆಲೆ ಎಂಬುದು ಆ ಬೆಲೆಯಲ್ಲಿ ಏನಾಗಿರುತ್ತೆ ಮಾರುಕಟ್ಟೆಯಲ್ಲಿ ಅಂತ ವಿಶೇಷ. ಹಾಗಾದ್ರೆ ಮೊದಲ ಆಪ್ಷನ್ ನೋಡ್ಕೊಳ್ಬೇಕು. ಕ್ವಶನ್ ನಮಗೆ ಕನ್ಫ್ಯೂಷನ್ ಆಗುತ್ತೆ, ಇದೇನು ಕ್ವಶನ್, ಇದು ಕ್ವಶನ್ ಅನ್ಸಂಗಿಲ್ಲಲ್ಲ ಅನಿಸುತ್ತೆ. ಆದ್ರೆ ಅದಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದಾದ್ರೂ ಒಂದು ಆನ್ಸರ್ ಇದ್ದೇ ಇರುತ್ತೆ. ಹಾಗಾದ್ರೆ ಎ ಆಪ್ಷನ್ ಅಥವಾ ಅ ಆಪ್ಷನ್ ಏನಾಗಿದೆ, ಎಲ್ಲವನ್ನೂ ಮಾರಾಟ ಮಾಡಲಾಗಿದೆ ಅಂದ್ರೆ ಸಮತೋಲನದ ಬೆಲೆಯಲ್ಲಿ ಎಲ್ಲನೂ ಮಾರಾಟ ಆಗ್ತಾವ ಅಂತ ಅರ್ಥ ಆಗುತ್ತೆ, ಅದು ಸಾಧ್ಯ ಇಲ್ಲ. ಆಮೇಲೆ ಎರಡನೇದು, ಖರೀದಿದಾರರು ತಮ್ಮ ಹಣವನ್ನು ಖರ್ಚು ಮಾಡುತ್ತಾರೆ ಅಂದ್ರೆ ಸಮತೋಲನ ಬೆಲೆ ಇದ್ದಾಗ ಖರೀದಿದಾರರು ಎಲ್ಲ ತಮ್ಮ ಹಣವನ್ನು ಖರ್ಚು ಮಾಡ್ತಾರಂತೆ, ಇದು ಕೂಡ ಅಷ್ಟು ಕರೆಕ್ಟಾದ ಆನ್ಸರ್ ಅಲ್ಲ. ಇನ್ನು ಹೆಚ್ಚುವರಿ ಬೇಡಿಕೆ ಶೂನ್ಯವಾಗಿರುತ್ತದೆ. ಎಸ್, ಸಮತೋಲನ ಬೆಲೆ ಇದ್ದಾಗ ಬೇಡಿಕೆ ಯಾವಾಗಲೂ ಏನಾಗೋದಿಲ್ಲ, ಶೂನ್ಯ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ನೆಕ್ಸ್ಟು ನಮಗೆ ಇರುವಂಥ ಆಪ್ಷನ್ ಯಾವುದು ಅಂದ್ರೆ ಈ ಆಪ್ಷನ್, ಅಂದ್ರೆ ಬೇಡಿಕೆಯ ಪ್ರಮಾಣವು ಪೂರೈಕೆ ಮಾಡಿದ ಪ್ರಮಾಣಕ್ಕೆ ಏನಾಗಿರುತ್ತೆ, ಸಮ ಆಗಿರುತ್ತೆ. ಅಂತಂದ್ರೆ ಮಾರುಕಟ್ಟೆಯ ಸಮತೋಲನ ಬೆಲೆ ಹೇಗೆ ನಿರ್ಧಾರ ಆಗುತ್ತಂತಂದ್ರೆ ಮಾರುಕಟ್ಟೆಯಲ್ಲಿ ಪೂರೈಕೆ ಮತ್ತು ಬೇಡಿಕೆ ರೇಖೆಗಳು ಸಂಧಿಸುವ ಬಿಂದುವಿನಲ್ಲಿ ಈ ಸಮತೋಲನ ಬೆಲೆ ಪಿ ನಿರ್ಧಾರ ಆಗುತ್ತೆ.
ಪಿ ಸಮತೋಲನ ಬೆಲೆ ನಿರ್ಧಾರ ಆಗೈತೆ ಅಂದಮೇಲೆ ಇಲ್ಲಿ ಏನಾಗಿರುತ್ತಂದ್ರೆ ಈ ಬಿಂದುವಿನಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಏನಾಗಿರ್ತವ? ಸಮ ಆಗಿರ್ತವ. ಹಾಗಾಗಿ ಸಮತೋಲನ ಬೆಲೆ ಐತಂದ್ರೆ ಅಲ್ಲಿ ಏನಾಗಿರುತ್ತಂದ್ರೆ ಬೇಡಿಕೆ ಮತ್ತು ಪೂರೈಕೆ ಸಮ ಆಗಿರ್ತವ. ಅದನ್ನೇ ನಾವೇನು ಕರಿತೀವಿ ಅಂದ್ರೆ ಆ ಬೆಲೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಸಮ ಆಗಿರ್ತಾವ. ಸೊ ಅಂಥ ಬೆಲೆಗೆ ನಾವೇನು ಕರಿತೀವಿ? ಸಮತೋಲನ ಬೆಲೆ ಅಂತ ಕರಿತೀವಿ. ಆದರೆ ಉಳಿದ ಎಲ್ಲ ಆಪ್ಷನ್ಗಳು ಏನಾಗಿವೆ? ಅದಕ್ಕೆ ಸಂಬಂಧ ಪಡಂಗಿಲ್ಲ. ಹಾಗಾಗಿ ಈ ಆನ್ಸರ್ ಏನಾಗುತ್ತೆ? ಕರೆಕ್ಟ್ ಆಗುತ್ತೆ. ನಾನು ನೆಕ್ಸ್ಟ್ ಕ್ವಶನ್ ನೋಡೋಣ. ಎಸ್, ಇಲ್ಲೊಂದಿದೆ ನೋಡಿ, ಭಾಳ ಸಿಂಪಲ್ ಕ್ವಶನ್ ಇದೆ. ಸೊ ಯಾವುದು ಅಂತಂದ್ರೆ ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಬಗ್ಗೆ ವಿಚಾರಣೆ ಅಥವಾ ಒಂದು ಪರಿಶೀಲನೆ ಅನ್ನೋ ಒಂದು ಗ್ರಂಥವನ್ನು ಯಾರು ಬರೆದಿದ್ದಾರೋ ಅಥವಾ ಅದರ ಲೇಖಕರು ಯಾರು ಅಂತ ಕ್ವಶನ್ ಕೇಳಿದ್ದಾರೆ. ಹಾಗಾದರೆ ಇಲ್ಲಿ ಕೂಡ ಆಗಲೇ ಕೊಟ್ಟಿರುವ ಹಾಗೆ ಎಲ್ಲರನ್ನ ಅಥವಾ ಎಲ್ಲ ಅರ್ಥಶಾಸ್ತ್ರಜ್ಞರ ಹೆಸರುಗಳನ್ನು ಕೊಟ್ಟಿದ್ದಾರೆ. ಅಂದರೆ 4 ಅರ್ಥಶಾಸ್ತ್ರಜ್ಞರ ಹೆಸರುಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಾನು ಮೊದಲಿಗೆ ಹೇಳಿದಂಗೆ 1776ರಲ್ಲಿ ಆಡಮ್ ಸ್ಮಿತ್ ಅವರು ಏನು ಮಾಡ್ತಾರೆ, ಈ ಗ್ರಂಥವನ್ನು ಬರೀತಾರೆ, ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಬಗ್ಗೆ ಒಂದು ವಿಚಾರಣೆ ಅಥವಾ ಪರಿಶೀಲನೆ ಅಂತೇಳಿ. ನಿಜವಾಗ್ಲೂ ಅರ್ಥಶಾಸ್ತ್ರಕ್ಕೆ ಅವರು ಅರ್ಥಶಾಸ್ತ್ರ ನಿಜವಾಗ್ಲೂ ಏನು ಸ್ಟಡಿ ಮಾಡುತ್ತೆ ಅಂತ ಅಂದಾಗ ಆಡಮ್ ಸ್ಮಿತ್ ಅವರು ಏನು ಹೇಳ್ತಾರಂತಂದರೆ ರಾಷ್ಟ್ರಗಳ ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುವಂಥ ಶಾಸ್ತ್ರವೇ ಅರ್ಥಶಾಸ್ತ್ರ ಅಂತ ಹೇಳ್ತಾರೆ. ಹಾಗಾಗಿ ಅವರು ಈ ಒಂದು ಗ್ರಂಥವನ್ನು ಏನು ಮಾಡ್ತಾರೆ, ಬರೀತಾರೆ. ಆದ್ದರಿಂದ ಆನ್ಸರ್ ಏನಾಗುತ್ತೆ, ಆಡಮ್ ಸ್ಮಿತ್ ಅನ್ನೋದು ಆನ್ಸರ್ ಕರೆಕ್ಟ್ ಆಗುತ್ತೆ. ಇನ್ನು ಅಲ್ಫ್ರೆಡ್ ಮಾರ್ಷಲ್ಲು ಮತ್ತು ರಾಬಿನ್ಸ್ ಇವೆಲ್ಲ ಇವರು ಬೇರೆ ಗ್ರಂಥಗಳು ಬರ್ತವೆ. ಇನ್ನು ನೆಕ್ಸ್ಟು 8ನೇ ಕ್ವಶನ್ ಏನಿದೆ ನೋಡಿ. ಈ ಕ್ವಶನ್ ಸ್ವಲ್ಪ ದೊಡ್ಡದಿದೆ, ಆದರೆ ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಪ್ರಶ್ನೆಯನ್ನು ಯಾವ ರೀತಿಯಾಗಿ ಬೇಕಾದರೂ ಕೇಳ್ಬೋದು, ಇದೇ ರೀತಿಯಾದ ಪ್ರಶ್ನೆಗಳನ್ನ ಇಲ್ಲಿಂದನೇ ಕೇಳ್ತಾರೆ ಅಂತ ಹೇಳಿಕ್ಕಾಗೋದಿಲ್ಲ. ಬಟ್ ಕ್ವಶನ್ಸ್ಗಳಲ್ಲಿ ಬಳಸುವಂಥ ಶಬ್ದಗಳು ಕೂಡ ಎಷ್ಟು ಕನ್ಫ್ಯೂಷನ್ ಆಗಿರ್ತಾವಂತ ಅನ್ನೋದಕ್ಕೆ ಈ ಒಂದು ಪ್ರಶ್ನೆ ನಮಗೆ ಸಾಕ್ಷಿಯಾಗುತ್ತೆ. ಸೊ ಯಾವ ರೀತಿಯಾಗಿ ಅಂತಂದ್ರೆ ಅರ್ಥಶಾಸ್ತ್ರವು ಮಾನವನ ನಡವಳಿಕೆಯನ್ನು ತುದಿಗಳು ಮತ್ತು ವಿರಳ ಸಾಧನಗಳ ನಡುವಿನ ಸಂಬಂಧವಾಗಿ ಪರ್ಯಾಯ ಉಪಯೋಗಗಳನ್ನು ಹೊಂದಿದೆ ಎಂದು ಅರ್ಥಶಾಸ್ತ್ರವನ್ನು ವ್ಯಾಖ್ಯಾನಿಸಲಾಗಿದೆ. ಇದನ್ನು ಯಾರು ವ್ಯಾಖ್ಯಾನ ಮಾಡಿದಾರೋ ಅನ್ನೋದನ್ನು ನಾವಿಲ್ಲಿ ಹೇಳಬೇಕಾಗಿದೆ. ಅಂದರೆ ವಿರಳ ಅಂದ್ರೆ ಅರ್ಥ ಏನು? ಕೊರತೆ ಅಂತ ಅರ್ಥ. ಮಾನವ ನಡವಳಿಕೆ ಯಾವುದರಲ್ಲಿ ಆಗ್ತೈತಂದ್ರೆ ಕೊರತೆಯ ಸಾಧನಗಳು ಅಂದ್ರೆ ಕೊರತೆಯ ಸಂಪನ್ಮೂಲಗಳು ಅಂದಂಗೆ. ತುದಿಗಳು ಅಂತ ನಾವು ಅಂದ್ಕೊಂಡ್ರೆ ಮತ್ತೇನಿಲ್ಲ, ಬಯಕೆಗಳು. ಮಾನವನ ಬಯಕೆಗಳು ಏನಾಗಿದಾವ? ಬಹಳದವ, ಅಪರಿಮಿತವಾಗಿದ್ದಾವೆ. ಆದರೆ ಸಂಪನ್ಮೂಲಗಳು ಏನಾಗಿದಾವ? ಕೊರತೆಯಲ್ಲಿದ್ದಾವ ಅಥವಾ ವಿರಳ ಸಾಧನಗಳಲ್ಲಿದ್ದಾವ. ಹಾಗಾಗಿ ಇವುಗಳ ನಡುವಿನ ಸಂಬಂಧವನ್ನು ಹೇಳಿಕೊಡುವಂಥದ್ದನ್ನು ವ್ಯಾಖ್ಯಾನಿಸಿ ನಮಗೆ ಹೇಳಿಕೊಟ್ಟವ್ರು ಯಾರು ಅನ್ನೋದನ್ನು ಈ ಪ್ರಶ್ನೆ ನಮಗೆ ತಿಳಿಸ್ಕೊಡುತ್ತೆ. ಈ ಪ್ರಶ್ನೆ ಕೇಳಿದಾಗ ತಳಗಿರುವಂಥ ಆಪ್ಷನ್ಗಳಲ್ಲಿ ನಾವು ಆನ್ಸರನ್ನು ಮಾಡಬಹುದು.
ಹಾಗಾದ್ರೆ ಆನ್ಸರ್ ಯಾವುದು ಅಂತಂದ್ರೆ ಇಲ್ಲಿ ಆಡಮ್ ಸ್ಮಿತ್ ಅಂದ್ರೆ ರಾಷ್ಟ್ರಗಳ ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ ಅಂತ ಹೇಳಿದ್ದಾರೆ. ಅಲ್ಫ್ರೆಡ್ ಮಾರ್ಷಲ್ ಅಂತಂದ್ರೆ ಇವರು ಯೋಗಕ್ಷೇಮದ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ ಅಂತ ಹೇಳಿದ್ದಾರೆ. ಇನ್ನು ಸ್ಯಾಮ್ಯುಯಲ್ಸನ್ ಅವರು ಬೆಳವಣಿಗೆ ಸಂಬಂಧಪಟ್ಟಂಗೆ ಹೇಳಿದ್ದಾರೆ. ಆದ್ರೆ ಇಲ್ಲಿ ಕೊರತೆಯ ಬಗ್ಗೆ ಹೇಳುವವರು ಯಾರು ಅಂತಂದ್ರೆ ರಾಬಿನ್ಸ್ ಅಂತೇಳಿ. ಇವರು ಏನು ಮಾಡ್ತಾರೆ ಅಂದ್ರೆ ಕೊರತೆ ಬಗ್ಗೆ ಹೇಳ್ತಾರೆ. ಹಾಗಾಗಿ ಆನ್ಸರ್ ಏನಾಗುತ್ತೆ, ಕರೆಕ್ಟ್ ಆಗುತ್ತೆ. ಇವರೇನು ಹೇಳ್ತಾರೆ ಅಂತಂದರೆ ಲಭ್ಯವಿರುವ ಸಂಪನ್ಮೂಲಗಳೆಲ್ಲವೂ ಕೂಡ ಕೊರತೆಯಲ್ಲಿದ್ದಾವ, ಆದರೆ ಮಾನವನ ಒಂದು ಬಯಕೆಗಳು ಭಾಳ ಅದಾವ. ಹಾಗಾಗಿ ಆತ ಏನು ಮಾಡ್ತಾನೆ, ಯಾವಾಗಲೂ ತನ್ನ ಬಯಕೆಗಳನ್ನು ಮಿತಿಯಾದ ಸಂಪನ್ಮೂಲಗಳನ್ನು ಬಳಸಿಕೊಂಡು ಅವುಗಳನ್ನು ತನ್ನ ಬಯಕೆಗಳನ್ನು ತೃಪ್ತಿಪಡಿಸ್ಕೊಳ್ತಾನೆ ಅನ್ನೋದನ್ನು ತಮ್ಮ ಒಂದು ವ್ಯಾಖ್ಯದಲ್ಲಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ಲಿಯೋನೆಲ್ ರಾಬಿನ್ಸ್ ಅವರು ಹೇಳಿರುವಂತಹ ವ್ಯಾಖ್ಯೆ. ಹಾಗಾಗಿ ಇದನ್ನು ಕೂಡ ನೀವು ಏನು ಕ್ವಶನ್ಸ್ಗಳನ್ನು ಟ್ವಿಸ್ಟ್ ಮಾಡ್ತಾ ಇರ್ತಾರೆ ಈ ರೀತಿಯಾಗಿ, ಇದನ್ನು ನೆನಪಿಟ್ಕೊಳ್ಬಹುದು ನೀವು. ನೆಕ್ಸ್ಟ್ ಕ್ವಶನು, ಇದು ಭಾಳ ಸಿಂಪಲ್ ಕ್ವಶನ್. ಇದು ಏನು ಒಂಬತ್ತನೇ ಕ್ವಶನ್ ಇದೆ ನೋಡಿ, ಭಾಳ ಸಿಂಪಲ್ ಆಗಿರುವಂಥ ಕ್ವಶನು. ಅರ್ಥಶಾಸ್ತ್ರ ಪಿತಾಮಹ ಅಂತಂದರೆ ನಾವು ಸಾಮಾನ್ಯವಾಗಿ ಎಲ್ಲರೂ ಕೂಡ ಆನ್ಸರ್ ಮಾಡ್ಬೋದು ಇದನ್ನು, ಆಡಮ್ ಸ್ಮಿತ್ ಅಂತ ಹೇಳಿ. ಯಾಕಂದ್ರೆ ಕಾರ್ಲ್ ಮಾರ್ಕ್ಸು, ಆಮೇಲೆ ಮಾರ್ಕ್ಸ್ ಮುಲ್ಲರು, ಆಮೇಲೆ ಸ್ಯಾಮ್ಯುಯಲ್ಸನ್ ಇವರೆಲ್ಲ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ. ನಮಗೆ ಅರ್ಥಶಾಸ್ತ್ರ ಅಂತ ಬಂತಂದರೆ ಆಡಮ್ ಸ್ಮಿತ್ ಅವರ ಹೆಸರನ್ನು ನಾವು ಎಂದಿಗೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಮಹತ್ತರವಾದ ಕೊಡುಗೆಯನ್ನು ಅವರು ಅರ್ಥಶಾಸ್ತ್ರಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಇದರ ಆನ್ಸರ್ ನಮಗೆ ಗೊತ್ತಾಗುತ್ತೆ. 10ನೇ ಒಂದು ಪ್ರಶ್ನೆ, ಇಂಥ ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇರ್ತಾರೆ. ಅಂದರೆ ಅಪ್ಲೈ ಮಾಡಿ ಕೇಳ್ತಿರ್ತಾರೆ, ನಮಗೆ ಕನ್ಫ್ಯೂಷನ್ ಆಗ್ತಿರ್ಬೇಕು ಕ್ವಶನ್, ನಾವು ಆನ್ಸರ್ ಮಾಡಲಿಕ್ಕೆ ಆಗ್ತಾ ಇರಬಾರ್ದು, ಹಂಗೆ ಕನ್ಫ್ಯೂಷನ್ ಮಾಡಿ ಕ್ವಶನ್ಸನ್ನು ಕೇಳ್ತಿರ್ತಾರೆ. ಇಲ್ಲಿ ಯಾವ ರೀತಿಯಾಗಿ ಪ್ರಶ್ನೆ ಕೇಳಿದ್ದಾರೆ ಅಂತ ನೋಡ್ಕೊಳ್ಳೋಣ. ಅರ್ಥಶಾಸ್ತ್ರವು ಒಂದು ವಿಜ್ಞಾನ, ಅರ್ಥಶಾಸ್ತ್ರವು ಒಂದು ವಿಜ್ಞಾನ, ಈ ಹೇಳಿಕೆಯ ಆಧಾರವೇನು? ಯಾಕೆ ಇದಕ್ಕೆ ನಾವು ಅರ್ಥಶಾಸ್ತ್ರ ಒಂದು ವಿಜ್ಞಾನ ಅಂತ ಕರಿತೀವಿ? ಅರ್ಥಶಾಸ್ತ್ರವನ್ನು ನಾವು ಸಮಾಜ ವಿಜ್ಞಾನ ಅಂತ ಕೂಡ ಕರಿತೀವಿ. ಆದ್ರೆ ಕೆಲವೊಮ್ಮೆ ಅರ್ಥಶಾಸ್ತ್ರವು ವಿಜ್ಞಾನವೇ ಆಗಿದೆ ಅಂತೂ ಕೂಡ ನಾವು ಕರಿತಿರ್ತೀವಿ. ಅದಕ್ಕೆ ಪ್ರಮುಖ ಕಾರಣ ಏನು ಅಂತ ನೋಡಿದಾಗ ಇಲ್ಲಿ ಕೆಳಗಿರುವಂತಹ ಆಪ್ಷನ್ಗಳಲ್ಲಿ ನಮಗೆ ಆನ್ಸರ್ ಸಿಗುತ್ತೆ. ಹಾಗಾದರೆ ಇದು ಏನು ಮಾಡುತ್ತೆ ಅರ್ಥಶಾಸ್ತ್ರ ಅಂತಂದ್ರೆ ಕಾರಣ ಮತ್ತು ಪರಿಣಾಮದ ನಡುವಿನ ಸಂಬಂಧವನ್ನು ಹೇಳ್ಕೊಡುತ್ತೆ. ಅಂತಂದ್ರೆ ಈಗ ಆರ್ಥಿಕತೆಯಲ್ಲಿ ಸರಕುಗಳ ಬೆಲೆ ಹೆಚ್ಚಾತಂದ್ರೆ ಅದರಿಂದ ಮಾರುಕಟ್ಟೆಯಲ್ಲಿ ಏನು ಪರಿಣಾಮ ಸಂಭವಿಸ್ತತೆ ಅಂತಂದ್ರೆ ಸರಕುಗಳ ಬೇಡಿಕೆ ಕಡಿಮೆ ಆಗುತ್ತೆ. ಅಂದರೆ ಈ ರೀತಿಯಾಗಿ ಕಾರಣ ಮತ್ತು ಪರಿಣಾಮಗಳ ಬಗ್ಗೆ ಹೇಳುವಂಥ ಶಾಸ್ತ್ರ.
ನೆಕ್ಸ್ಟ್ ಎರಡನೇದು, ನಿಯಮಗಳ ರಚನೆಗೆ ಅನುಗಮನಾತ್ಮಕ ವಿಧಾನ ಮತ್ತು ನಿಗಮನಾತ್ಮಕ ವಿಧಾನದ ಬಳಕೆ. ಎಸ್, ಹಾಗಾಗಿ ಆರ್ಥಿಕತೆಯಲ್ಲಿ ಏನಾಗಿರುತ್ತಂತಂದ್ರೆ ಯಾವುದು ಅಭಿವೃದ್ಧಿಕರ ಮತ್ತು ಯಾವುದು ಅಭಿವೃದ್ಧಿಕರ ಅಲ್ಲ ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡುತ್ತೆ. ಹಾಗಾಗಿ ಇದಕ್ಕೆ ನಾವು ಏನು ಕರಿತೀವಿ? ಅರ್ಥಶಾಸ್ತ್ರ ಅಂತ ಕರಿತೀವಿ ಅನ್ನಂಗಾಯ್ತು. ಇನ್ನು ಈ ಆನ್ಸರ್ನ ಪ್ರಯೋಗಗಳಿವೆ, ಅರ್ಥಶಾಸ್ತ್ರದಲ್ಲಿ ಪ್ರಯೋಗಗಳಿವೆ. ಕೆಲವೊಂದು ಈ ರೀತಿಯಾಗಿ ನೀವು ಮೆಥಡನ್ನು ಫಾಲೋ ಅಪ್ ಮಾಡಿದರೆ ಈ ರೀತಿಯಾದ ಪರಿಣಾಮ ಉಂಟಾಗುತ್ತೆ ಭವಿಷ್ಯದಲ್ಲಿ ಅನ್ನೋದನ್ನು ಹೇಳ್ಕೊಡುತ್ತೆ. ಅಂತಹ ನಿಯಮಗಳು, ಸಿದ್ಧಾಂತಗಳು ಅರ್ಥಶಾಸ್ತ್ರ ಅದಾವ. ಹಾಗಾಗಿ ನಾವು ಅರ್ಥಶಾಸ್ತ್ರವನ್ನು ಒಂದು ವಿಜ್ಞಾನ ಅಂತ ಕರಿತೀವಿ, ಎಕನಾಮಿಕ್ಸ್ ಆ್ಯಸ್ ಅ ಸೈನ್ಸ್ ಅಂತ ಕರಿತೀವಿ. ಹಾಗಾಗಿ ಆನ್ಸರ್ ಏನಾಗುತ್ತಂದ್ರೆ ಮೇಲಿನ ಎಲ್ಲವೂ ಅಂತ ಆನ್ಸರ್ ಆಗುತ್ತೆ. ಯಾಕಂದ್ರೆ ಈ ಎಲ್ಲ ವಿಷಯಗಳ ಬಗ್ಗೆನೂ ಅಧ್ಯಯನ ಮಾಡುತ್ತೆ. ಹಾಗಾಗಿ ನಾವು ಅರ್ಥಶಾಸ್ತ್ರಕ್ಕೆ ಏನಂತ ಕರಿತೀವಿ? ಒಂದು ವಿಜ್ಞಾನ ಅಂತ ಕರಿತೀವಿ. ಕೇವಲ ಇದನ್ನು ಸಮಾಜ ವಿಜ್ಞಾನ ಮಾತ್ರ ಅನ್ನೋದಿಲ್ಲ, ಇದನ್ನು ವಿಜ್ಞಾನ ಅಂತ ಕರಿಬೇಕಾದ್ರೆ ಇಲ್ಲಿ ಇರುವ ಕೆಲವೊಂದು ನಿಯಮಗಳನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾವು ಒಟ್ಟು 10 ಪ್ರಶ್ನೆಗಳಿಗೆ ಉತ್ತರವನ್ನು ಮತ್ತು ವಿವರಣೆಯನ್ನು ನೋಡ್ಕೊಂಡಿವಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನೆಕ್ಸ್ಟ್ ಬರುವಂತಹ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ವಿವರಣೆ ಮತ್ತು ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ಕೇಳಬಹುದು, ಸ್ಪೆಷಲಾಗಿ ಸೂಕ್ಷ್ಮ ಅರ್ಥಶಾಸ್ತ್ರದ ವಿಶ್ಲೇಷಣೆಗೆ ಸಂಬಂಧಪಟ್ಟಂತೆ. ಈಗ ನಾವು ನೋಡಿರುವಂಥ ಎಲ್ಲ ಕ್ವಶನ್ಸ್ಗಳು ಯಾವುದಕ್ಕೆ ಸಂಬಂಧಪಟ್ಟಿವೆ ಅಂದ್ರೆ ಅನುಭೋಗಿಯ ವರ್ತನೆ ಮತ್ತು ಅರ್ಥಶಾಸ್ತ್ರದ ಏನು ಹಿನ್ನೆಲೆಗೆ ಸಂಬಂಧಪಟ್ಟಿವೆ ಬಹಳ ಕ್ವಶನ್ಸ್ಗಳು. ಹಾಗಾಗಿ ಇನ್ನು ನೆಕ್ಸ್ಟ್ ಬರುವಂಥ ಕ್ವಶನ್ಸ್ಗಳು ಏನಾಗಿರ್ಬೋದು ಅಂತಂದ್ರೆ ಈ ಸಿದ್ಧಾಂತಗಳಿಗೆ ಮತ್ತು ಅಲ್ಲಿರುವ ನಿಯಮಗಳಿಗೆ ಮತ್ತು ಅಲ್ಲಿರುವಂತಹ ಏನು ರಿಲೇಷನ್ಶಿಪ್ ಆಗಿರ್ಬೋದು, ಇವೆಲ್ಲ ಇವುಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಸೊ ಆ ಪ್ರಶ್ನೆಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡೋಣ.